ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನನ್ನ ಬೆಳಗಿನ ಉಪಹಾರದ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ದೋಸೆ ಹಾಗೂ ಹೆಸರುಕಾಳು ಸೊಪ್ಪು ಎಲ್ಲ ಹಾಕಿರುವಂಥ ಒಂದು ಗಸಿಯ ಒಂದು ರೆಸಿಪಿ ತೋರಿಸ್ತಿದ್ದೀನಿ. ತುಂಬ ಸಿಂಪಲ್ ಮತ್ತು ಬಹಳ ಬೇಗ ಆಗುವಂಥದ್ದು. ಈ ದಿನ ದೋಸೆ ಹಿಟ್ಟು ತುಂಬ ಚೆನ್ನಾಗಿ ಆಗಿದೆ. ಇದು ಈ ದೋಸೆ ಹಿಟ್ಟು ಉಬ್ಬೇಕಾದ್ರೆ ಏನು ಮಾಡಬೇಕು, ಇದು ಕೇವಲ ಒಂದೂವರೆ ಪಾವಿನಲ್ಲಿ ಆಗಿರುವಂಥದ್ದು. ಒಂದೂವರೆ ಪಾವು ಅಕ್ಕಿ, ಇನ್ನು ಅರ್ಧ ಪಾವಲ್ಲೇ ಮೆಂತೆ ಮತ್ತು ಉದ್ದು ಸೇರಿಸಿದ್ದೀನಿ. ಒಂದು ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ನೆನೆಸಿದ್ರೆ ಸಂಜೆ ಆರು ಏಳು ಗಂಟೆಗೆ ರುಬ್ಬಿಟ್ರು ಸಾಕು, ಚೆನ್ನಾಗಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬುತ್ತೆ. ದೋಸೆ ಅಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಏನು ಕಾಂಬಿನೇಷನ್ನು, ಚಟ್ನಿನೂ ಆಗುತ್ತೆ, ಚಟ್ನಿ ದಿನ ತಿಂತಿರ್ತೀವಿ. ಹಾಗಾಗಿ ಹೆಸರು ಕಾಳು ರಾತ್ರಿಯೇ ನೆನೆಸಿಟ್ಟಿದ್ದೆ. ಹೆಸರು ಕಾಳು ಜ ಇದು ಚೆನ್ನಾಗಿ ನೆಂದಿರುವಂಥ ಇದನ್ನು ಬಸ್ತಿಟ್ಕೊಂಡಿದ್ದೀನಿ. ಹಾಗೆ ನಿಮ್ಮಲ್ಲಿ ಯಾವುದೇ ಇರುವಂಥ ಒಂದು ಸೊಪ್ಪನ್ನು ನೀವು ಹಾಕ್ಬೋದು. ನಾನು ಇವತ್ತು ಇಲ್ಲಿ ನಮ್ಮನೆ ಹತ್ರ ಎಲ್ಲ ಅಣ್ಣೆ ಸೊಪ್ಪು ಅಂತ ಬರುತ್ತೆ, ಅಣ್ಣೆ ಸೊಪ್ಪು ಹಾಗೂ ಎಳಹರವೆ ಸೊಪ್ಪು ಒಂದು ಎರಡು ಕಟ್ಟಷ್ಟು ತೊಗೊಂಡು ಎಲ್ಲ ಬಿಡಿಸಿಟ್ಟು ಇಷ್ಟಿದೆ, ತುಂಬ ಇದೆ ಇದು. ಇದು ಅಷ್ಟೇ, ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಸೇರ್ಪಡೆಗಳೇ ಇಲ್ಲ. ಇದನ್ನು ಈ ಥರ ಒಂದು ಕುಕ್ಕರ್ ಒಳಗೆ ನಾವು ಒಂದು ಸ್ಪೂನು ಎಣ್ಣೆಲೆ, ಈರುಳ್ಳಿ ಬೇಡ ಏನು ಬೇಡ, ಹಾಗೆ ಹಾಕ್ಕೊಳ್ಳೋದು. ಇದನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಳೋದು. ಒಂದು ಎರಡು ಟೊಮೊಟೊ ಹಾಗೆ ಅದನ್ನೆಲ್ಲ ಒಗ್ಗರಣೆಯಲ್ಲೇ ಬಾಡಿಸ್ಕೊಂಡ್ಬಿಟ್ಟು, ಹಾಗೆ ನಮ್ಮನೇಲಿ ಯಾವುದಿರುತ್ತೆ ಹುಳಿ ಪುಡಿ, ಈ ಹುಳಿ ಪುಡಿ ಅಥವಾ ತಿಳಿ ಸಾರಿನ ಪುಡಿ ಅದನ್ನು ಹಾಕ್ಕೋಬೋದು. ಅದು ಇಲ್ಲಾಂದರೆ ಅಚ್ಕಾರದ ಪುಡಿನೂ ಹಾಕ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ, ಇಷ್ಟೇ ಹಾಕ್ಬಿಟ್ಟು ಕುಕ್ಕರ್ ಎರಡು ವಿಷಲ್ ಮಾಡಿಸ್ಬಿಟ್ರೆ ತುಂಬ ಚೆನ್ನಾಗಿರೋಂಥ ಒಂದು ರಸ ಗಸಿ ಆಗುತ್ತೆ. ಈ ದೋಸೆಗೆ ತುಂಬ ಚೆನ್ನಾಗಾಗುತ್ತದು. ಹಾಗೆ ನೋಡಿ, ನಾನು ಈಗ ತೋರಿಸಿರುವಂಥ ಹೆಸರು ಕಾಳು, ಸೊಪ್ಪು, ಒಂದು ಟೊಮೊಟೊ, ಒಂದು ಸ್ವಲ್ಪ ಒಂದು ಸ್ಪೂನ್ ಹುಳಿ ಪುಡಿ, ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಅರಿಶಿನ ಎಲ್ಲದೂ ಒಟ್ಟಿಗೆ ನಾನು ಒಂದು ಕುಕ್ಕರೊಳಗೆ ಹಾಕ್ಕೊಂಡು ನೋಡಿ, ಬೆಳಗಿನ ಈ ದೋಸೆಗೆ ಎಷ್ಟು ಬೇಕೋ ಅಷ್ಟು ಗಸಿ ಮಾಡಿಕೊಂಡ್ರೆ ಸಾಕು. ಮತ್ತು ಮಧ್ಯಾಹ್ನಕ್ಕೆ ಬೇರೆ ಸಾರು. ಈ ಥರ ಸ್ವಲ್ಪ ಹಣ್ಣಂಗೆಲ್ಲ ಬೇಯಿಸ್ಕೊಂಡ್ರೆ ಭಾಳ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇಂದಿನ ಬೆಳಗಿನ ಉಪಹಾರ ದೋಸೆ ಮತ್ತು ಹೆಸರು ಕಾಳು ಸೊಪ್ಪಿನ ಗಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.